ಅದಕ್ಕೆ ಆಮೇಲೆ ಮಧ್ಯಾಹ್ನ ಮೇಲೆ ಬಂದು ತಗೊಂಡು.
ಅವ್ವ ಮಗ ಇಬ್ರು ಬಂದಿದ್ದಾರಂತೆ.
ಒಂದು ರೋಲ್ ಮಗಳು ಆಪರೇಷನ್ ನೋಡ್ತಾರೆ.
ಸರಿ ಸರಿ.
ಅಜ್ಜಿ ಬಂದಿದ್ಲು ಅಂತ ಲೋಕ.
ಆ.
ಹ್ಮ್.
ನಾನು ಹೆಸರು ಹೇಳ್ತೀನಿ, ನೀನು ಹೋಯ್ತು. ಅವರು Kannada channel, hi sister. Hi sister, ಆಯ್ತಾ ಊಟ? Aru Kannada channel support support. Aru Kannada channel super super super. Teach by Ram like done. Aru Kannada channel super.
ನೋಡ್,
Aru Kannada
ಆ ಗ್ಯಾಸ್ ಮಾತ್ರ ಕೊಡ್ತಿದ್ದಲ್ಲ, ನುಂಗಿದ್ದ ಒಂದ್ ಹತ್ತು ದಿನ ಇದ್ದಿಲ್ಲ, ಕುತ್ಕವ್ರಿ ಇವತ್ತಿನ ದಾಡ ಶುರು.
ಹ್ಮ್. ಇಸ್ಕೋಗು.
ನುಂಗ್ದಾಗ ಇಲ್ಲ, ತಿರ್ಗಾಲೆ ಹಂಗೆ ಮಾಡ.
ಹಾ.
ಹ್ಮ್.
ಇಸ್ಕೋಗು ಎಷ್ಟಿತ್ತೆ.
ಅವು ಬರ್ತೀನಿ ಅಂದು ಹೋದೆ ದೇವಸ್ಥಾನಕ್ಕೆ.
Hi bro, ಆಯ್ತಾ ಊಟ?
ಹೋದೆ.
ಅದೇ ನನಗೆ ಹೇಳಿಲ್ಲ, ಅವಳಿಗೆ ಹೇಳ್ದಂತ ಬರ್ತೀನಿ.
T for toys like done. Hi bro.
ಜಾನ ಅಂದ್ಲಂತೆ ನಾವು ಬರ್ತೀವಿ ಕಣದಕ್ಕೆ, ನನ್ಗೆ ಗೊತ್ತಿಲ್ಲ ಅದೇ.
Idol ಐದು ಜನ ಇದ್ದೀರಾ, ಲೈಕ್ ಕೊಡ್ದಿದ್ದಾರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಅರು ಕನ್ನಡ ಚಾನಲ್ ಅನ್ನು Abhishek Mr ಅವರಿಂದ ಮರೆ ಮಾಡಲಾಗಿದೆ.
ಪ್ರತಿದಿನವೂ ಬಲಿಷ್ಠವಾಗಲಿ. ರೆಸ್ಪಾನ್ಸಿಬಲ್ ಜ್ಯುವೆಲರ್ ಆಗಿ ಮಲಬಾರ್ನಲ್ಲಿ ನಮಗೆ ಪ್ರತಿ ಶುಭ ದಿನವೂ ಅಮೂಲ್ಯ. ಈ ಕ್ಷಣದ ನೆನಪನ್ನು ಸ್ಮರಣೀಯವಾಗಿಸಲು ಮತ್ತು ನಮ್ಮ ಸಂಸ್ಕೃತಿಯ ಭಾಗವಾಗಲು ನಾವು ಚಿನ್ನ ಆಭರಣಗಳನ್ನು ತಯಾರಿಸುತ್ತೇವೆ. ನಮ್ಮ ಸುವರ್ಣ ಸಂಸ್ಕೃತಿ, ನಮ್ಮ ಮಲಬಾರ್.
ಇವತ್ತು ಫಸ್ಟ್ ಲೈವ್ ಬಂದಿದ್ದು, ಅದಕ್ಕೆ ಗೊತ್ತಾಗಲಿಲ್ಲ. I am sorry. Idle ಇದ್ದೀರಾ? ಬನ್ನಿ ಪ್ಲೀಸ್. ನಿಶಾ ಕೀರ್ತಿ ಚಾನಲ್, ಆಯ್ತಾ ಊಟ?
ಯಾರಮ್ಮ ಅದೇ ಸಾಗರಳಿಗ ಇಗ್ಗಿದಾರ ಇಲ್ಲ ಹೊಂಟ ಅವ್ವ ಮಗಳಿಬ್ರು ಇದ್ದಾರೆ.
ಮನೆ ಮಗ ನೋಡ ಸೀತನ್ ಕೇಳುವ ಹೊಂಟೋದ್ರೆ ಇದ್ದಾರೆ.
ಅವ್ವ ಮಗಳಿಬ್ರು ಇದ್ದಾರೆ ಹೊಟ್ಟಗಾರೆ.
ಹೊಂಟೋಗವ್ರೆ, ಅವಳು ಇರೋಳು ಗಂಡ ನಮ್ಮ ಮಾವಂಗೆ.
ಈಗ ಬದಕ ಇದ್ದಿದ್ರೆ ಇರೋಳು.
ನಮ್ಮ ಮಾವ ಇದಾಡ್ತಾನ
ಶಿವಶಂಕರ್ ಮಗಜಿಯವರೇ, ಊಟ ಆಯ್ತಾ?
ಆ
ನಮ್ಮ ಮಾವನ ಜೊತೆಲಿ
ಟಿ ಫೋರ್ ಟಾಯ್ಸ್ ಎಲ್ಲೋ ಪ್ರಿಯಾ ಅವರೇ, ಊಟ ಆಗಿದೆ, ನಿಮ್ದಾಗಿದೆಯಾ?
ನಮ್ಮ ಮಾವ ಸರಿ ಗಂಡ ಜೊತೆ
ಆ,
ಕಿಸ್ರಾಡ್ತಾನಲ್ಲ.
ಅದೇ ಕುಡ್ಗೆದೊಳಗ ಹಂಗೆ ಹಿಂಗೆ ತೀಟೆ ಹಿಡಿದ್ರೆ ಮಾಡಿದ್ರೆ.
ಹ್ಮ್ ಹ್ಮ್ ಇರೋಳ್ಳ ಅವಳು. ಅವಳು ಎಡೆಗಳು ಸೋಸ್ಬೇಕು, ಇವೆಣ್ಣು ಸಾಕಾಗಿ ಕೆಲ್ಸದಿಂದ ಬರ್ತದೆ ಗಾರ್ಮೆಂಟ್ನಿಂದ. ಇರೋಳ್ಳ ಯಾವತ್ತೂ ಇರ್ದಿರ ಅಂತಿಲ್ಲ ಅವಳು.
ಆ
ಅದಕ್ಕೆ ಹಬ್ಬದಲ್ಲಿ ಇರುವಳು ಹೊಟ್ಟೈತ ನಾನು ಬೀಗನ ಹೋಯ್ತಾರ ಹತ್ರ ಅಂತ.
ಆ ಆ.
ಕವಿ Kavitha cooking world, hi sisters, ಊಟ ಆಯ್ತಾ?
ಸೀತನ್ ಕೇಳ ಮತ್ತೆ ಹೊಂಟೋದ್ರು.
ಶಿವಶಂಕರ್ ಮಜಗಿ, ಜೈ ಕರ್ನಾಟಕ. ಊಟ ಆಯ್ತಾ ಸರ್? ನಾನು ನಿಮ್ಮ ಮನೆಗೆ ಬರ್ತೀನಿ. ನಿಶಾ ಕೀರ್ತಿ ಚಾನಲ್ ಊಟ ಆಯಿತು. ಮಹಂತೇಶ್ ಬ್ರೋ, ನಿಮ್ದಾಯ್ತಾ?
ಸರೋಯ್ತು ಗಂಡ ಒಬ್ನೇ ಮಾಡ್ತಿದ್ದೆ, ಎಂಟ್ರದ್ದು ಸೇರ್ಕೊಂಡ್ರು ಜೊತೆಗೆ.
ಕವಿತಾ ಕುಕಿಂಗ್ ಚಾ ವರ್ಲ್ಡ್ ಅವರೇ, ಬ್ಲೂ ಕೊಡ್ತೀವಿ.
ಅದೇನೋ ವಿಡಿಯೋ ವಿಡಿಯೋ ಮಾಡ್ತಿ.
ಟೀಚ್ ಬೈ ರಾಮ್. ಹ್ಞೂ ಸರ್, ಎಲ್ಲರದ್ದು ಊಟ ಆಯಿತು, ನಿಮ್ದಾಯ್ತಾ?
ಯಾರಂದ್ರೆ
ಟಿ ಫೋರ್ ಟಾಯ್ಸ್, ನಂದು ಆಗಿದೆ.
ಅದ್ಯಾವ್ದೋ ಮೊಬೈಲಲ್ಲಿ ಮಾತಾಡ್ತಾವಳೆ.
ಮೊಬೈಲಲ್ಲಿ ಅವ್ರು ಮಾತಾಡಾರೆ ಇಲ್ಲ.
ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅದ್ಯಾವ್ದೋ ಮಾತಾಡ್ತಾವ.
ಓ ಅಯ್ಯಪ್ಪ.
ಲೈವ್ನಲ್ಲಿರುವಾಗ ನಿರ್ಬಂಧಿಸಿರುವ ಪದಗಳನ್ನು ನಿರ್ವಹಿಸಬಹುದು ಮತ್ತು ಚಾಟ್ ಮೋಡ್ಗಳನ್ನು ಬದಲಾಯಿಸಬಹುದು ಮತ್ತು ಸ್ಟ್ಯಾಂಡರ್ಡ್ ಮಾನಿಟರ್ಗಳ ಸಾಮರ್ಥ್ಯವನ್ನು ಸಹ ಹೊಂದಿರುತ್ತಾರೆ. ಸ್ಟ್ಯಾಂಡರ್ಡ್ ಮಾನಿಟರ್ ಚಾರ್ಟ್ ಸಂದೇಶವನ್ನು ಬದಲಾಯಿಸಬಹುದು. ಶಿವಶಂಕರ್ ಮಜಗಿಯವರೇ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕವಿತಾ ಕುಕಿಂಗ್ ಚಾನಲ್ ವರ್ಲ್ಡ್, ನೀವು ದೊಡ್ಡ ಮಳೂರಾ? ಹೌದು, ನಾವು ದೊಡ್ಡ ಮಳೂರೇ. ಟೀಚ್ ಪೈರಾಮ್ ಆಯಿತು, ನಿಮ್ದಾಯ್ತಾ? ಶಿವಶಂಕರ್ ಮಗ ಮಗಜಿಯವರೇ, ಅಲ್ಲ ಅಮ್ಮಳ್ಳಿ ದೊಡ್ಡಿನ? ಅಲ್ಲ, ನಮ್ಮದು ದೊಡ್ಡಮಳೂರು, ರಾಮನಗರ ಜಿಲ್ಲೆ, ಚನ್ನಪಟ್ಟಣ ತಾಲೂಕು. ಕವಿತಾ ಕುಕಿಂಗ್ ವರ್ಲ್ಡ್ ಅವರೇ, ಬ್ಲೂ ಕೊಡ್ತೀವಿ.
ಭಟ್ರಿಗೆ ಹೋಗಿ ಬಂದೆ ಅಂತ.
ನೋಡಿ.
ಇದೇನು ಕಾಣೆ ಅವತ್ತು ಹೋಗಿದ್ರಂತೆ.
ಹ್ಮ್.
ಇವತ್ತು ಹೋಗಿಲ್ಲ.
ಇದೇನು ಬಿಡ್ತಾ ದಿನ ದಿನ ಹೋಯ್ತಾ.
ಐಡಲ್ ಇರಬೇಡಿ, ಬನ್ನಿ, ಸಪೋರ್ಟ್ ಮಾಡಿ.
ಗಂಡ ಅಂತ ನಾನು ಈಗಾಗಲೇ ಒಪ್ಕೊಂಡಿದ್ದಾಗಿದೆ. ಇಡೀ ಊರಿಗೆ ಈ ವಿಷಯ ಗೊತ್ತಾದ್ರೂ ನಾನು ಹೆಮ್ಮೆ ಪಡ್ತೀನಿ ಹೊರತು ಹೆದರ್ಕೊಳ್ಳಲ್ಲ.
ಯಾರು ಲೈವ್ಗೆ ಬರ್ತಾ ಇಲ್ವಲ್ಲ?
ಆಸ ಬಾ, ನೀನು ತಲೆ ಕೆಡಿಸ್ಕೊಬೇಡ, ನಾನು ತಲೆ ಕೆಡಿಸ್ಕೊಂಡಿಲ್ಲ.
ಟಿ ಫಾರ್ ಟಾಯ್ಸ್, ನಮಸ್ಕಾರ ಎಲ್ಲರೂ, ನಮ್ಮ ಮನೆಗೆ ಸ್ವಾಗತ. ದಯವಿಟ್ಟು ನನ್ನ ಮನೆಗೆ ಭೇಟಿ ನೀಡಿ ಮತ್ತು ಎರಡು ಚಾಕೊಲೇಟ್ಗಳನ್ನು ಹಿಂತಿರುಗಿ ತೆಗೆದುಕೊಳ್ಳಿ.
ಎಲ್ಲ ಮೊಬೈಲ್ ಹೆಚ್ಚು.
ಸದ್ಯ, ನಾವ್ ಹಿಂದಿನ ವಾರ ಒಡವೆ ಮಾಡ್ಸಕ್ ಹೋಗದೆ ಇದ್ದಿದ್ದು ಒಳ್ಳೇದಾಯ್ತು. ಹೇಗಿದ್ರು ಅಣ್ಣ ದುಡ್ಡು ಕಮ್ಮಿ ಆಗಿದೆ, ನಾಳೆನೇ ಹೋಗಿ ಒಡವೆ ಮಾಡ್ಸಕ್ ಹಾಕೊಳ್ಳೋಣ.
ಶಿವಶಂಕರ ಮಜ್ಜಿಗೆಯವರೇ, ನೀವು ಹೊಂಗನೂರ?
ಅಣ್ಣ, ನಾವ್ ಹೋಗಿ ಡೀಟೇಲ್ಸ್ ಸೆಲೆಕ್ಟ್ ಮಾಡಿ ಅಡ್ವಾನ್ಸ್ ಕೊಟ್ಕೊಳ್ಳೋಣ. ಮೂರ್ ತಿಂಗಳು ಇವಾಗ
ಟಾಯ್ಸ್ ಫಾರ್ ಕಾಮೆಂಟ್ನಲ್ಲಿ ಪ್ಲೀಸ್ ಸಬ್ಸ್ ಕೊಡಿ ಆರ್ ರಿಟರ್ನ್ ಸಬ್ಸ್ ಕೊಡ್ತೀನಾ ಅಂತ ಮಾಡಿಬಿಡಿ.
ಮೆನ್ಷನ್ ಮಾಡಿಬಿಟ್ಟಿದ್ದೀನಿ. ಕವಿತಾಸ್ ಕುಕಿಂಗ್ ವರ್ಲ್ಡ್ ಅವರೇ ರೀ, ನಾವು ಚನ್ನಪಟ್ಟಣ ಒಂದು ಸಲ ಸಿಗೋಣ. ಓಕೆ, ಸಿಗೋಣ, ಬನ್ನಿ ನಮ್ಮ ಚನ್ನಪಟ್ಟಣಕ್ಕೆ ಸಿಗೋಣ. ಟಿ ಫೋರ್ ಟಾಯ್ಸ್ ಅವರೇ thank you. ಆಯ್ತಾ ಊಟ? ಹೈಡ್ ಆಗಬೇಡಿ, ಬನ್ನಿ ಲೈವ್ಗೆ. Thank you Shivashankar Majage ಅವರೇ, thank you. T four toys I Kavitha ಅವರೇ, ಸಪೋರ್ಟ್ ಮಾಡಿ ಆ್ಯಂಡ್ ಕನೆಕ್ಟ್ ಮಾಡಿ. ಕವಿತಾ ಅವರೇ ಕನೆಕ್ಟ್ ಮಾಡಿ, ಸಪೋರ್ಟ್ ಮಾಡಿ ಅವ್ರಿಗೆ. ಕವಿತಾಸ್ ಕುಕಿಂಗ್ ವರ್ಲ್ಡ್, ಹೌದಾ, ನೀವು ಚನ್ನಪಟ್ಟಣದವರೇನಾ? ಸಪೋರ್ಟ್ ಸಪೋರ್ಟ್ ಮಾಡಿ ಶಿವಶಂಕರ್ ಮಗ್ ಮಗಜಿಯವರೇ,
ಇದಕ್ಕೇನು ಸಹಾಯ ಮಾಡಲ್ವೇ ಫೈನಾನ್ಸಿಯಲಿ?
ಸಪೋರ್ಟ್ ಮಾಡ್ತಿರೋದಕ್ಕೆ thank you. Shivashankar ಅವರೇ, ನೀವು ದೊಡ್ಡನಹಳ್ಳಿಯವರಾ?
ಕೇಳ್ತಾ ಇದ್ರು ಅಷ್ಟೇ. ಮಿನಿಸ್ಟ್ರು ಮನೆಯವರು ಮಾಡ್ದೇ ಇರ್ತಾರ? ಆ ಮೂರ್ಖ ಆಗುತ್ತೆ. ನೀನ್ ತಲೆ ಕೆಡ್ಸ್ಕೊಬೇಡಕ್ಕ. ನಾನು ಆ ಒಡವೆ ಬಗ್ಗೆ ಏನು ಮಾತಾಡ್ಲಿಲ್ಲ. ಹುಡುಗಿಗೆ ಎಷ್ಟು ಒಡವೆ ಹಾಕ್ತಾರೋ ಏನೋ. ಮೈ ತುಂಬಾ ಒಡವೆ ಹಾಕ್ತಾರೆ, ಕೈ ತುಂಬಾ ಕೊಟ್ಟು ಮನೆ ತುಂಬಾ ಕೊಟ್ಟು.
ಕವಿತಾ ಮೇಡಮ್ ಬ್ಲೂ ಕೊಟ್ಟಿದ್ದೀವಲ್ಲ.
ಮನೇನ ನಮ್ಮ ಮನೆ ಅಂದಿದ್ದಾಳೆ. ಆ ಅರ್ಥದಲ್ಲಿ ನಾ ಮಾಡ್ತಿರೋದು ಮಿನಿಸ್ಟ್ರು ಮನೆ ಸಂಬಂಧ. ಅವ್ರನ್ನ ಅದು ಕೊಡಿ ಇದು ಕೊಡಿ ಅಂತ ನಾವೇನ್ ಕೇಳೋದ್ ಬೇಡ. ಮೊದ್ಲು ಮದ್ವೆ ಆಗ್ಲಿ. ಆ ಮಿನಿಸ್ಟ್ರು ಹೆಸರು ಹೇಳ್ಕೊಂಡು ಮೂರ್ ತಲೆಮಾರಾಗೋಷ್ಟು ಮಾಡ್ಕೋಬೋದಕ್ಕ.
ನಾವು ಇವತ್ತೇ ಫಸ್ಟ್ ಟೈಮ್ ಲೈವಿಗೆ ಬಂದಿರೋದು. ಏನಾದರೂ ತಪ್ಪಾಗಿ ಮಾತಾಡಿದರೆ I am sorry. T four toys ಅವರೇ super support, thank you. Kavitha cooking ಅವರೇ, ನ ನೀವು ನಮ್ಮ ಲೈವ್ಗೆ ಬಂದರೂ ಮಾತ್ರ ನಾವು ಬರ್ತೀವಿ, ಇಲ್ಲಾಂದರೆ ಇಲ್ಲ. ಓಕೆ ಮೇಡಮ್, ಬರ್ತೀವಿ ನಿಮ್ಮ ಲೈವ್ಗೂ. ಎಷ್ಟೊತ್ತಿಗೆ ನಿಮ್ಮ ಲೈವ್ ಇರೋದು?
ಮದ್ವೆ ಎಲ್ಲ ಚೆನ್ನಾಗೈತೆ.
Abhishek Gowda hi bro.
ಶೀತ ಶೀತ ಬರ್ತದೆ, ಶೀತ ನೀರು.
Abhishek Gowda ಅವರೇ, ಆಯ್ತಾ ಊಟ?
ಆಮ್ಯಾಗ ಮದ್ವೆ ನೀರು ಕುಡ್ದಿದ್ದಿ ಬೆಲ್ಲ.
ಅಲ್ಲೂ ಬಾಟ್ಲಿಗೆ ಕೊಡು.
ಅದೇ ಹೆಂಗಾರ ಆಗ್ಲಿ. ಒಂದ್ ಅಂಗಡಿ ಹೋಗೋರು ತಡಿತೀಯಲ್ಲ.
ಅಣ್ಣ, ಫಸ್ಟ್ ಟೈಮ್ ಲೈವಿಗೆ ಬಂದಿರೋದು ಶಿವಶಂಕರ ಅಣ್ಣ. I am sorry, ನಾನು ಯಾವತ್ತೂ ಲೈವಿಗೆ ಬಂದಿಲ್ಲ. ಅಭಿಷೇಕ್ ಅಣ್ಣ, ಆಯಿತು ಅಣ್ಣ, ನಿಮ್ದಾಯ್ತಾ ಊಟ?
ಯಾವ ಫೋನಲ್ಲೆಲ್ಲ ಮಾತಾಡ್ತಾರೆ.
ಕವಿತಾ ಮೇಡಮ್, ಹನ್ನೊಂದರಿಂದ ಹನ್ನೊಂದುವರೆನಾ?
ಈಗ ಏನೋ.
ಬೆಳಗ್ಗೆನಾ ಸಂಜೆನಾ?
ಅದೇ ಕರ್ಮ.
ಈಗ ಏನಕ್ಕೆ
ಯಾರಿಗೂ
ಏನು ನೋವು ನೋವು ಮಾಡ್ತಾ. ಒಂದು ಹತ್ತು ನಿಮಿಷ ಲೈವ್.
ಏನ ಏನ್ ಮಾಡ್ತಾ ಇದ್ದೀರಿ?
ಹಾಂ ಮೇಡಮ್, ಬರ್ತೀವಿ ಮೇಡಮ್. ಕವಿತಾ ಮೇಡಮ್ ಅವರೇ. ಶಿವಶಂಕರಣ್ಣ ಬ್ರೋ, ನಮ್ಮ ಮನೆಗೆ ಬನ್ನಿ, ನಾನು ಬರ್ತೀನಿ. ಅಣ್ಣ, ಅವ್ರ ಮನೆಗಂತೆ ಹೋಗಿ, ಅವರು ಬರ್ತಾರಂತೆ.
ಮಲ್ಕೊಳ್ಳಿಲ್ವೇ? ಈಗ ನಿಂದಾಯ್ತು, ಈಗ ಅವಳು ಶುರು ಹಚ್ಕೊಂಡ್ಲೆ.
ಸೂಪರ್ ಸಪೋರ್ಟ್, ಸೂಪರ್ ಸಪೋರ್ಟ್ ಅಣ್ಣ. ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ, ಸಾಹಸ ಸಿಂಹ Vishnuvardhan sir, super support, thank you ಅಣ್ಣ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು, ಬರೆಯೋರ ತವರೂರು, ನಡೆಯೋರ ಹಿರಿಯೂರು, ನಡೆಸೋರ ನವಿಲೂರು, ನುಡಿಸೋರ. ಸೂಪರ್ ಅಣ್ಣ.
ಭಾರತದ number one most trusted financial services brand. So gold ಲೋನ್ಗಾಗಿ ಕರೆ ಮಾಡಿ one eight hundred two zero two one two one two. ಏನ್ರಿ, ಈ ಸೆಟಪ್ ತುಂಬಾ ದೊಡ್ಡದಾಗಿದೆಯಲ್ಲ?
ಶಿವಶಂಕರಣ್ಣ, ನನ್ನ ಚಾನಲ್ ಮಾನಿಟೈಸ್ ನೀವೇ ಬರಬೇಕು ಮೊದಲು. ಓಕೆ, ಬರ್ತೀವಿ ಅಣ್ಣ.
ರುಚಿಯಾಗಿ ಉಳಿಯೋಕೆ ನಿಮ್ಮ ಕೈ ರುಚಿಯೇ ಗುಟ್ಟು. ಮಸಾಲಾಸ್.
ಅಭಿಷೇಕ್ ಅಣ್ಣ, ಸಪೋರ್ಟ್ ಮಾಡ್ತೀವಿ, ಹೈಡ್ ಆಗಬೇಡಿ, ಬನ್ನಿ ಲೈವ್ಗೆ.
ಮಸಾಲ ಈಗ ಹತ್ತು ರೂಪಾಯಿಗೆ.
ಹೀಗೆ ತಡಿತೈತೆ ಇನ್ನೊಂದ್
ಕವಿತಾ ಮೇಡಮ್,
ಅಯ್ಯೋ ಕರ್ಮ.
ತಿಂಗಳಲ್ಲಿ
ಅಭಿಷೇಕ್ ಬ್ರೋ, ನಮಗೂ ನಿಮ್ಮ ಸಪೋರ್ಟ್ ಇರಲಿ.
ಅಯ್ಯೋ
ಇರುತ್ತೆ ಮೇಡಮ್.
ಶಿವರಾತ್ರಿ ಹಬ್ಬದ ಗಂಟ್ಲು ಚಳಿನೇ ರಸದ ಮ್ಯಾಗ ರಸ ತರದಂಗೆ ಸಂಕ್ರಾಂತಿದಿ.
ಚಳಿನೇ ಬಾಬಾ. ಹ್ಮ್.
ಅಯ್ಯೋ, ಶಿವರಾತ್ರಿ ಬರ್ಬೇಕು.
ಶಿವರಾತ್ರಿ ಶಿವ ಶಿವ ಅಂತ ಹೊಂಟೈತದೆ.
ಅದು ಗಂಟೆ ಹಂಗೆ ತಡಿಯೋದು. ಈಗಲೇ ಒಂದ್ಸಿ ಚಳಿ ಆದ್ರೆ ತಡಿಕಾಯ್ತಾ ಇಲ್ಲ.
ರಸಕ್ಕೆ ಜಾಸ್ತಿ ರಸ ಬರ್ತದೆ.
ಆಗ್ಲೇ ಕೈ ಕಾಲುಗಳೆಲ್ಲ ಬೂದ್ರಿಸ್ಕೊಂಡ್ಬಿಡ್ತವೆ.
ನನ್ನ ಕೈ ಕಾಲು ನೋಡಿಸಿ ಆಗೋದು ಆಗ್ಲಿ. ಈಗ ನಂದೆಲ್ಲ ರಕ್ತ ಕಡಿತವೆ.
ಅಲ್ಲ, ಬೂದ್ರಿಸ್ಕೊಂಡ್ ಬರ್ತವೆ.
ನಾನು
ಅದೇನ್ ಚಳಿಯ ಬತ್ತು ಅಂದ್ರೆ ಒಳ್ಳೆ ಮುಟ್ಟಿ ಕೈ ಕಾಲಲ್ಲೆಲ್ಲ ಆಗೋಯ್ತವ,
ಹ್ಮ್
ಹಾಯ್ ಬ್ರೋ, ಯಾರು ಇಲ್ವಾ?
ಹೊಟ್ಟೆ ಆಗೋಯ್ತವೆ.
ಎಲ್ಲ ಐಡಲ್ ಇದ್ದೀರಾ? ಲೈವಿಗೆ ಬನ್ನಿ
ಬಿಡ್ತವೆ, ಬೀಟ್ ಬಿಡ್ತವೆ ಅದೇನು.
ಪ್ಲೀಸ್, ಸಪೋರ್ಟ್ ಮಾಡಿ.
ಒಬ್ಬೊಬ್ರಿಗೆ ಚಳಿಗಾಲ ಇದ್ರೂ ಹೊಡ್ಕೊಳ್ಳೋದು.
ನಾನೇ ನಮ್ಗೆ ಹೊಡ್ಕೊತಾವ ಸೋಪು ನೀರು ಹಾಕಿದ್ರ ಮಗ ನಾನು ಯಾವತ್ತು ಬರ್ತೇನೆ.
ಅದು ಆರ್ಯ ಸೋಪ್ ಬಿಟ್ಟದು ಹಂಗೆ ಹೊಡ್ಕೊತವೆ. ಅಲ್ಲ, ಆಯ ಸೋಪ್ ಬಿಟ್ಕೊಳದು. ಮುದ್ದೇನ ಕೇಳ್ದೆ ಇರು ತಿಕ್ತಾಳೆ.
Abhishek bro and support.
ತಿಕ್ ತಿಕ್ಲಂಗ ಆಡ್ತೈತಿ.
Okay bro, support ಮಾಡೋಣ. ಕವಿತಾ ಕುಕ್ಕಿಂಗ್ ಅವರೇ, ಓಕೆ, thank you madam. ನಿಮ್ಮದು ಲೈವ್ ಇವಾಗ ಸಂಜೆನಾ ಅಂತ ಹೇಳಲೇ ಇಲ್ಲ, ಬೆಳಗಿನ ಸಂಜೆನಾ ಅಂತ.
ಯಾಕೆ?
ಹಲೋ, ಮೊಬೈಲಲ್ಲಿ ನೆಟ್ ಇಲ್ವೇ? ಹಾ, ಪುಟ್ಟ ಪುಟ್ಟ ಪುಟ್ಟ
ಮುನ್ನೂರು ರಾಧಿಕ ಹೋಗಿದ್ದಾನಂತೆ.
ಶಿವಶಂಕರಣ್ಣ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದರೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಓಕೆ ಬ್ರೋ, ಸಪೋರ್ಟ್ ಮಾಡೋಣ.
ಫೇಸ್ ಇದು ಲೈವ್ ಬಂದಿದ್ದು ಅದಕ್ಕೇನೆ ಕಣ, ಸಪೋರ್ಟ್ ಮಾಡ್ರಿ ಅಂದ್ಬಿಟ್ಟು.
ಕವಿತಕ್ಕ ಬೆಳಗ್ಗೆನಾ? ಓಕೆ ಅಕ್ಕ, ಬರ್ತೀವಿ ನಿಮ್ಮ ಲೈವ್ಗೆ. ಶಿವಶಂಕರಣ್ಣ, ನೀವು ಲೈವ್ ಮಾಡಲ್ವಾ? ಹಾಂ ಕವಿತಕ್ಕ, ಓಕೆ ಡನ್. ಅಭಿಷೇಕ್ ಬ್ರೋ, ಎಲ್ಲೋಗಿದ್ದೀರಾ? ಲೈವ್ಗೆ ಬರ್ತಾ ಇಲ್ವಲ್ಲ?
ತಿಕ್ತಾಳೆ.
ಐಡಾಗಬೇಡಿ, ಬನ್ನಿ ಲೈವ್ಗೆ.
ಹಲೋ, ಏನ್ ಮಾಡ್ತಾ ಇದ್ದಿ? ಊಟ ಮಾಡ್ದ? ಅವಳು ಅಶ್ವಿನಿ ಏಕೆ?
ಕವಿತಕ್ಕ, ಶಿವಶಂಕರ್ ಬ್ರೋ, ನಾವೆಲ್ಲ ಒಂದೇ ಊರಿನವರು, ಸಪೋರ್ಟ್ ಮಾಡೋಣ.
ಹೌದಾ,
Thank you ಅಕ್ಕ, thank you so much, super support.
ಸರಿ. ಯೂಟ್ಯೂಬಲ್ಲೇ YouTube live ಬಂದಿದ್ದೀನಿ, ಒಂದು ಮೆಸೇಜ್ ಹಾಕು ಯೂಟ್ಯೂಬ್ಗೆ. ಅಲ್ಲಿ ಯೂಟ್ಯೂಬಲ್ಲಿ ಯೂಟ್ಯೂಬ್ ಹೋಗು, ನನ್ನ ಚಾನಲಲ್ಲಿ ಲೈವ್ ಬಂದವ್ರೆ ಅಂತ ತೋರಿಸ್ತದೆ. ಅಲ್ಲಿ ಬಂದು ಒಂದು ಮೆಸೇಜ್ ಹಾಕು.
ಬನ್ನಿ, ಐಡಾಗಬೇಡಿ, ಲೈವಿಗೆ ಬನ್ನಿ.
ಮೂರು ಜನ ಏನಂತ ಸಿಕ್ಬಿಟ್ರಿ ನನಗೆ.
ಶಿವಶಂಕರಣ್ಣ, ನನ್ನ ಚಾನಲ್ ಮಾನಿಟೈಸ್ ವಿಡಿಯೋ ಜೊತೆಗೆ ಆಡ್ಸ್ ಕೂಡ ನೋಡಿ.
ಹೊಸ ಕೇಳಿದ್ರೆ ನನ್ನ
ಓಕೆ ಬ್ರೋ, ನೋಡೋಣ.
ಅವ್ನು ಕೇಳಿದ್ರೆ ನನ್ನ ಕರೆನ್ಸಿನೇ ಖಾಲಿ ಬಿಡಿ ಮಗ. ನಿನ್ಗೆ ಹೇಳಿದ್ರೆ ನಾನು
ಹಸಿರುಳಿ ಕೊಡು.
ಅಭಿಷೇಕ್ ಬ್ರೋ, ಎಲ್ಲಿ ಲೈವ್ಗೆ ಬರ್ತಾ ಇಲ್ಲ ನೀವು?
ಹ್ಮ್, ಸರಿ ಆಯ್ತು, ಊಟ ಮಾಡ್ದ? ಸರಿ ಬಿಡು, ಆಯ್ತು.
ಬನ್ನಿ, ಯಾರು ಐಡಾಗಬೇಡಿ, ಸಪೋರ್ಟ್ ಮಾಡಿ.
ಏನು ಮಾಡಿಲ್ಲ, ಸುಮ್ಮನೆ ಲೈವ್ ಒಂದ್ ಅದು ಒಂಥರ ಲೈವ್ ರೀತಿ. ಮಾಮೂಲಿ ವಿಡಿಯೋ ಆನ್ ಮಾಡಿ ಬಿಡೋದು. ಅಲ್ಲಿ ಹೆಸರುಗಳು ಮಾಮೂಲಿ ಯಾರು ಫ್ರೆಂಡ್ಸ್ಗಳು ಇರ್ತಾರಲ್ಲ, ಅವ್ರು ಬರ್ತಾರೆ, ಅವ್ರ ಜೊತೆ ಮಾತಾಡೋದು.
ಕವಿತಾ ಸಿಸ್ಟರ್ಸ್, ಶಿವಶಂಕರಣ್ಣ ಎಲ್ಲೋದ್ರಿ? ಯಾರು ಲೈವ್ಗೆ ಬರ್ತಾ ಇಲ್ಲ.
ನನ್ನ ಕೆಲಸ ಇರೋದಕ್ಕೆ ನಾನು ಮಾಡಿರೋದಕ್ಕೆ ಅದಕ್ಕೆ ಸಪೋರ್ಟ್ ಮಾಡುವಂತೆಲ್ಲ ಬಂದಿರೋದು.
ಜೀವನದಲ್ಲಿ ಬಯಸದ ಬಾಗಿಲು ಓಪನ್ ಆಗುತ್ತೆ. ಅಲ್ಲ, ಅದೆಲ್ಲ ಸರಿ, ನೀವು ಯಾರು ಅಂತ ಹೇಳ್ಬೋದು ನನಗೆ?
ಹ್ಮ್, ಸರಿ ಬಿಡು.
ನನ್ನೆಲ್ಲ ನಿಮ್ಮ ಹಿತೈಷಿ.
ಬನ್ನಿ ಲೈವ್ಗೆ, ಯಾರು ಐಡಾಗಬೇಡಿ.
ಹೌದು, ನನಗೆ ಹಸ್ಬೆಂಡ್ ಬೇಕಾಗಿದ್ದಾರೆ.
ಪಾಪಿ, ನಿನ್ ಫ್ರಾಕ್ ಎಷ್ಟು ಚೆನ್ನಾಗಿದೆಯೇ ಅಲ್ವಾ ಕಿಟ್ಲಿ? ನೋಡ್ತಾ ಇದ್ರೆ ನಮ್ಗೆ ಒಂದ್ಸಲ ಹಾಕೋಬೇಕು ಅನ್ಸಲ್ಲ? ಹೌದೌದು.
ಸರಿ ತಾನೆ. ಹಿಮ ಬೀಳ್ತೈತೇನು? ಸರಿ.
ಮೆಸೇಜ್ ಹಾಕಿ ಬ್ರೋ, ಲೈವಲ್ಲಿ ಇದ್ದೀರಾ ಅಲ್ವಾ? ಓಕೆ ಬಾಯ್, ಲೈವ್ ಎಂಡ್ ಮಾಡ್ತೀವಿ. Good night.
ಮುದ್ದೆ ಮುದ್ದೆ ಮಾಡ್ತಾಳೆ.
ಏ ಬೇಡ ಬೇಡ, ಏ ಬೇಡ.
ಏ, ಕೇಳ್ದಲ್ಲ ಕೇಳ್ದಲ್ಲ ಬಕ್ಕ.
ಬೇಡ.
ಎತ್ಕೋಗು.
ಏನು ಮಾಡೋಕ್ಕಾಗುತ್ತೆ?
ಹೋಗೋದಕ್ಕೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಾಗಿದೆ. ಇನ್ನೇನಿದ್ರು ಲಾಯರ್ ಆಫೀಸ್ನಲ್ಲಿ ಸೈನ್ ಹಾಕೋದಷ್ಟೇ.